ఇంకేమి మనకు తెలిసినంత చెప్పినారు
ನಮಸ್ಕಾರ.
ನಮಸ್ಕಾರ.
సార్.
ಕನ್ನಡ ಕಲಾವೆದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ನಮ್ಮ ಕನ್ನಡ ಕಲಾವೆದಿಕೆ ಚಾನೆಲ್ಗೆ ಇನ್ನೊಬ್ಬ ವೈದ್ಯರನ್ನು ಕರೆದುಕೊಂಡು ಬಂದಿದ್ದೇವೆ. ಅವರು ಅಲೆಮಾರಿ ಸಮುದಾಯಕ್ಕೆ ಸಂಬಂಧಪಟ್ಟವರು. ಅಂದರೆ ಅಲೆಮಾರಿಗಳ ಹತ್ರ ಭಾಳಷ್ಟು ಹಿಂದೆ ತಾವು ನೋಡಿರ್ಬೋದು, ಅಲೆಮಾರಿಗಳು ಚೇಳು ಕಡಿಲಿ, ಹಾವು ಕಡಿಲಿ, ಹುಚ್ಚುನಾಯಿ ಕಡಿಲಿ, ಈ ಥರ ಮಕ್ಕಳಿಗೆ ಜ್ವರ ಬರಲಿ, ದೊಡ್ಡವರಿಗೆ ಯಾವುದೇ ತರಹದ ಕಾಯಿಲೆ ಬರಲಿ, ಎಲ್ಲ ಕಾಯಿಲೆಗಳಿಗೆ ಸ್ವಯಂ ಆಗಿ ಅವರೇ ಒಂದು ಔಷಧ ಉಪಚಾರ ಮಾಡ್ಕೊಳ್ತಿದ್ರು. ಯಾಕಂತಂದರೆ ಈ ಅಲೆಮಾರಿಗಳು ಅರಣ್ಯದಲ್ಲಿ ಭಾಳಷ್ಟು ಜ ವಾಸವಾಗಿರ್ತಾರೆ, ಅರಣ್ಯ ಪ್ರಾಣಿಗಳನ್ನು ಬೇಟೆಯಾಡಿ ತಿಂತಾರೆ. ನಂತರ ಅರಣ್ಯದಲ್ಲಿರುವಂಥ ಗಿಡಮೂಲಿಕೆಗಳು ಇವರಿಗೆಲ್ಲ ತುಂಬ ಚೆನ್ನಾಗಿ ಪರಿಚಯ ಇರುತ್ತೆ. ಹಂಗಂತೇಳ್ಬಿಟ್ಟು ಇವ್ರ ತಂದೆ ತ ಅವ್ರ ತಂದೆ ತಂದೆ ಅಂದರೆ ಮುತ್ತಾತ ಈ ಥರ ಎಲ್ಲ ತಲತಲಾಂತರಗಳಿಂದ ಈ ಒಂದು ಔಷಧಿ ಉಪಚಾರ ನಡ್ಸ್ಕೊಂಡು ಬಂದಿದ್ದಾರಂತೆ. ಇದೀನಿ ನೋಡ್ತಾ ಇದ್ದೀರಿ. ಈ ಈ ಥರ ಭಾಳಷ್ಟು ಮಂದಿಗೆ ಅವ್ರಿಗೆ ಅವ್ರಿಗೆ ನಾಟಿ ವೈದ್ಯ ನಾಟಿ ವೈದ್ಯವನ್ನು ಇವರು ಉಪಚಾರ ಮಾಡ್ತಾರೆ, ವೈದ್ಯ ಉಪಚಾರ ಮಾಡ್ತಾರೆ. ನೋಡೋಣ, ಅವ್ರ ಜೊತೆ ನಾವು ನೀವು ಸೇರಿ ಡಿಸ್ಕಸ್ ಮಾಡಿ ಮಾತಾಡಿ ನೋಡೋಣ ಯಾವ ಯಾವ ರೋಗಗಳಿಗೆ ಯಾವ ಯಾವ ಔಷಧ ಕೊಡ್ತಾರೆ ಅಂತೇಳಿ. ಹಾಂ ಯಜಮಾನ್ರೇ ನಮಸ್ಕಾರ.
ನಮ್ಮ ನಮ್ಮ ಹೆಸರು ರಾಮಲಿಂಗಪ್ಪ.
ನಿಮ್ಮ ಹೆಸರು? ರಾಮಲಿಂಗಪ್ಪ.
ಹಾಂ, ಮುದೇಳಿ,
ಊರು? ಮುದೇಳಿ. ಮುದೇಳಿ ಅಂದರೆ ಸೇಡಂ ತಾಲೂಕ, ಕಲಬುರಗಿ ಜಿಲ್ಲೆ.
ಸೇಡಂ ಸೇಡಂ ಕಲಬುರ್ಗಿ ಜಿಲ್ಲೆ.
ಹಾಂ, ತಮ್ಮ ಒಂದು ಸಮುದಾಯ ಅಲೆಮಾರಿ ಬುಡಗಜಂಗಮ ಸಮುದಾಯ.
ಹಾಂ ಹಾಂ.
ಹಾಂ, ಪರವಾಗಿಲ್ಲ. ಅಂದರೆ ಈ ವೈದ್ಯ ಉಪಚಾರ ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಎಷ್ಟು ವರ್ಷದಿಂದ ಅಂದರೆ ನಮ್ಮ ತಾತ ನಮ್ಮ ತಾತ ಮಾಡ್ಯಾರ, ನಮ್ಮ ತ ನಮ್ಮ ತಾತ ಮಾಡ್ಯಾರ, ನಮ್ಮ ತಾತನಿಂದ ನಮ್ಮ ತಂದೆ ಮಾಡ್ಯಾರ, ನಮ್ಮ ತಂದೆಯಿಂದ ನಾವು ನಾನು ಮಾಡಿದೆ.
ಮುತ್ತಾತ ತಾತ ಮುತ್ತಾತಗಳಿಂದ. ಹಾಂ, ಅಂದರೆ ಇದು ಪಾರಂಪರಿಕವಾಗಿ ನಡೆದುಕೊಂಡು ಬಂದಂಥ ಒಂದು ಪದ್ಧತಿ ಇದು.
ಹಾಂ, ಪದ್ಧತಿ ಇದು.
ಹಾಂ ಹಾಂ ಹಾಂ. ಅಂದರೆ ಆಗಿನ ಕಾಲದಲ್ಲಿ ಭಾಳಷ್ಟು ದವಾಖಾನೆ ಹಾಸ್ಪಿಟ್ಲ್ಗಳು ಇರಲಿಲ್ಲ.
ಇರಲಿಲ್ಲ.
ಆದರೆ ಭಾಳಷ್ಟು ಜನ ನಿಮ್ಮ ಕಡೆನೇ ಬರ್ತಿದ್ರು. ಅಲೆಮಾರಿ ಜನಗಳ ಹತ್ರ ಔಷಧಿ ಉಪಚಾರ ಇರುತ್ತೆ ಅಂತೇಳಿ ಮಗುವಿಗೆ, ಸಣ್ಣ ಮಗುವಿಗೆ ಹೊಟ್ಟೆ ನೋವಾದರೂ ಕೂಡ ನಿಮ್ಮ ಹತ್ರ ಬರ್ತಿದ್ರು.
ಹಾಂ ಹಾಂ ಹಾಂ, ಬರ್ತದೆ ರೀ.
ಆ ಥರದ ಉಪಚಾರಗಳು ಮಾಡ್ಕೊಂತ ಬಂದಂಥವ್ರು ನೀವು.
ಹೌದು
ಅಂದರೆ ಆ ಎಲ್ಲ ಮಾಹಿತಿಗಳು ನಿಮಗಿವೆ.
ಹೌದು.
ಈಗ ತಾವು ಯಾವ ಯಾವ ಕಾಯಿಲೆಗಳಿಗೆ, ಯಾವ ಯಾವ ರೋಗಗಳಿಗೆ ಔಷಧಿ ಉಪಚಾರ ಮಾಡ್ತಿರ್ತಾವೆ?
ಯಾವ ರೋಗ ಇದ್ದರೆ ಅವಕ್ಕೂ ಔಷಧಗಳು ಕೊಡ್ತೀನಿ ರೀ.
ಯಾವುದೇ ರೋಗ ಇರಲಿ ಅವಕ್ಕೆ ಅದಕ್ಕೆ ನೀವು ಔಷಧ ಕೊಡ್ತೀರಿ, ಎಲ್ಲ ಆಯುರ್ವೇದಿಕನೇ.
ಹಾಂ, ಕೊಡ್ತೀವಿ ಆಯುರ್ವೇದಕ್ಕೆ.
ಹಾಂ ಹಾಂ ಹಾಂ, ಪರವಾಗಿಲ್ಲ. ಅಂದರೆ ಈಗ ಒಂದು ನಮ್ಗೆ ಔಷಧಿ ಹಾಕಿದ್ರಲ್ಲ ಈಗ, ಅದು ಯಾವ ರೋಗಕ್ಕೋಸ್ಕರ ಹಾಕಿದ್ರಿ?
ಹೌದು ರೀ. ಅದು ಇದು ತೆಲುಪು ಇದಂತಾರೆ, ಬಿಳಿ ಮುಟ್ಟು.
ಅಂದರೆ ಬಿಳಿ ಮುಟ್ಟು. ಹ್ಞೂ, ಬಿಳಿ ಮುಟ್ಟಿಗಾಗಿ ಬಿಳಿ
ಬಿಳಿ ಬಿಳಿ ಸೇರು ಬಿಳಿ ಸೇರು
ಹಾಂ ಹಾಂ,
ಸೆರಗು, ಬಿಳಿ ಸೆರಗು ಬಿಳಿ ಮುಟ್ಟು ಅಂತ ಕರೀತಾರೆ.
ಬಿಳಿ.
ಹೌದು ರೀ.
ಆ ಒಂದು ರೋಗಕ್ಕಾಗಿ ಈ ಒಂದು ಔಷಧ ಕೊಡ್ತಾ ಇದ್ದೀರಿ.
ಹಾಂ ಸರಿ.
ಈ ಔಷಧದಲ್ಲಿ ಈಗೇನು ಒಂದೇ ಗಿಡನೇ ಕೊಟ್ಟಿದ್ದೀರಾ ಅಥವಾ ಮೂರ್ನಾಲ್ಕು ಗಿಡಗಳು ಕಲಿ ಕಲಿತೇವ ಇದರಲ್ಲಿ?
ಅದೇ ಐದು ಗಿಡ ಕಡ್ ಕಲ್ಸಿದ್ರಿ ಕಲ್ಸೋದು.
ಇದರಲ್ಲಿ ಇವೆಲ್ಲ ಅಡವಿಯಲ್ಲೇ ತರ್ತೀರಾ ನೀವು ಎಲ್ಲ?
ಹಾಂ, ಅದು ಅಡವಿಯಲ್ಲೇ ತರ್ತೀನಿ ರೀ. ಎಲ್ಲ ಅಡವಿಯಲ್ಲಿ ತರ್ತೀನಿ.
ಹಾಂ
ಒಂದು ಮೂರು ದಿ ಗಿಡ ದುಕಾನ್ ಬಲ್ ತರ್ತೀನಿ.
ಎರಡು ಮೂರು ಗಿಡ ದುಕಾನ್ ಸಿಗ್ತಾವ, ಉಳಿದುವೆಲ್ಲ ಅಡವಿಯಲ್ಲಿ ತರ್ತೀರಿ.
ದುಕಾನ್ ದುಕಾನ್ ಸಿಗುತ್ತೆ. ಅಡಿಗೆ ತರ್ತೀನಿ.
ಹಾಂ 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 ಪರವಾಗಿಲ್ಲ. ಅಂತಂದರೆ ಈ ಒಂದು ಬಿಳಿ ಮುಟ್ಟು ಎಷ್ಟು ದಿವಸನಲ್ಲಿ ಇವ್ರಿಗೆ ಆರಾಮಾಗುತ್ತೆ?
ಎಷ್ಟು ದಿನ ಅಂದರೆ ಇವ್ರಿಗೆ ಭಾಳ ದಿನ ಆಗ್ಯದ, ವರ್ಷ ಎಂಟು
ಹಾಂ, ಎಂಟು ವರ್ಷ.
ಎಂಟು ವರ್ಷ.
ವರ್ಷದಾಗ ಕಂಬ
ಈಗ ಅವರಿಗೆ ಎಂಟು ವರ್ಷ ಇರುವಂಥ ಕಾಯಿಲೆ ಇದನ್ನು ತಾವು ಆರಾಮ ಮಾಡ್ತಾ ಇದ್ರಿ. ಅಂದ್ರೆ ಎಷ್ಟು ದಿನಗಳಲ್ಲಿ ಆರಾಮ ಆಗ್ಬಹುದು?
ಆರಂಭ ಮಾಡ್ತೀನಿ.
ಅಂದ್ರೆ ಒಂದು ತಿಂಗಳ. ಈಗೇನು ಔಷಧಿ ಎಷ್ಟು ದಿನದ ದಿನದ ಕೊಡ್ತಾ ಇದ್ದೀರಿ ತಾವು ಅವರಿಗೆ? ಸಹ ಎರಡು ದಿವಸ ಈಗ ಮೂರು ಟೈಮ್ ಕೊಡ್ತೀರಿ.
ಮೂರು ಮೂರು ಊಟ ಆಯ್ತು. ಮೂರು ಟೈಮ್ ಕೊಡ್ತೀನಿ.
ಅಂದ್ರೆ ಒಂದು ದಿನಕ್ಕೆ ಎರಡು ಸ ಎರಡು ಸಾರಿ ಕೊಡ್ತೀರಿ.
ಏ ಹಾಂ, ಒಂದು ಸಾರಿ ಒಂದು ಸಾರಿ ಕೊಡ್ತೀನಿ, ಮೂರು ಟೈಮು.
ಮೊದಲನೇ ದಿವಸ, ಮಾರನೇ ದಿವಸ ಒಂದು ಸಾರಿ ಕೊಡ್ತೀರಿ. ಅಂದ್ರೆ ಮೂರು ಟೈಮ್ ಕುಡಿಬೇಕು ಆ ಔಷಧ.
ಹಾಂ,
ಆ ಔಷಧಿ ಯಾವ ಥರ ಮಾಡ್ತೀರಿ ನೀವು? ಎದರಲ್ಲಿ ಕೊಡ್ತೀರಿ?
ಇಲ್ಲೇ ನಮ್ಮ ಮನ್ಯಾಗನ ಕೊಡ್ತೀನಿ.
ಅಲ್ಲ, ಅದನ್ನು ತಯಾರು ಮಾಡ್ತೀರಲ್ಲ, ಈಗೇನು ಒಂದು ಸಿಂಧಿ ತರ್ತೀವಿ ಅಂತ ಹೇಳಿದ್ರಿ, ಗಿಡದ ಗಿಡದ ಸಿಂಧಿ.
ಹಾಂ, ಹೌದು ಹೌದು ರೀ. ಹಾಂ
ಈಗ ನೋಡಿರ್ಬೇಕು ತಾವು ಕರ್ನಾಟಕದವರು ನೋಡಿ, ಹೇಳಿ ಆ ನಂತರ ಅದ್ರ ಬಗ್ಗೆ ಹೇಳ್ತೀನಿ ನಾನು.
ಹಾಂ,
ಅಂದ್ರೆ ಗಿಡದ ಸಿಂಧಿ ತಂದು ಆ ಗಿಡದ ಒಂದು ಬೇರುಗಳು, ಚೆಕ್ಕಿಗಳು ಇವೇನು
ನಿಕ್ಕಿ
ತಂದು ಕಾಸಿ ಕುಂಡ್ಯ ಕುಂಡಿ ತಂದು ಕಾಸಿ.
ಬಳಸ್ತೀರಿ ಅವೆಲ್ಲ ತಂದು ಅದನ್ನ ಅದರಲ್ಲಿ ಸಿಂಧಿಯಲ್ಲಿ ಸಿಂಧಿ ಸಿಂಧಿ ಏನಿದೆ ಈಗ ಮಡಿಕೆ ತೋರಿಸ್ತಾ ಇದ್ದೀನಲ್ಲ, ನೋಡ್ತಾ ಇದ್ದೀರಿ
ನಿಕ್ಕಿ
ಹಾಂ,
ತಾವು, ಅದರಲ್ಲಿ ನೆನೆ ಇಟ್ಟು ನೆನೆ ಇಟ್ಟು ನಂತರ ಅದನ್ನು ತೆಗೆದು ಕುಟ್ಟಿ ಅದನ್ನು ರಸ ಮಾಡಿ ಅವ್ರು ಕುಡಿಸ್ತೀರಿ.
ಹೌದು. ಹಾಂ, ಕೊಡಿಸ್ತೀರಿ.
ಅಂದರೆ ಈ ಒಂದು ರೋಗಕ್ಕೆ ಸಿಂಧಿ ಕಂಪಲ್ಸರಿ ಬೇಕೇ ಅದಕ್ಕೂ.
ಕಂಪಲ್ಸರಿ ಬೇಕದ.
ಹಾಂ
ಒಂದು ರೋಗ ಅಂದರೆ ಎರಡು ಮೂರು ರೋಗ ಅದ.
ಹಾಂ
ಅದರಲ್ಲಿ
ಆ ರೋಗದಲ್ಲಿ ಹೋಗಿ ಚಂದಿದಾಗನೇ ಕೊಡ್ತೀನಿ.
ಕಂಪಲ್ಸರಿ ಸಿಂಧಿ ಬೇಕೇ.
ಕಂಪ ಬೇಕಾದ
ಈ ರೋಗ ನಿವಾರಣೆ ಮಾಡ್ಬೇಕು ಆ ಗಿಡಗಳಿಗೆ ಅಂತಂದರೆ, ಆ ಗಿಡಗಳು ಹಾಕಿ ಅಂತಂದರೆ ಇದಕ್ಕೆ ಸಿಂಧಿ ಬೇಕು ನೋಡಿ.
ಹಾಂ, ಬೇಸಂದಿ ಬೇಕು.
ಮತ್ತು ಇಂಥ ಒಂದು ಸಿಂಧಿ ನೋಡಿ, ನಾವು ಸರಾಯಿ ಕುಡಿದ್ರೆ ಸರಾಯದಲ್ಲಿ ಯಾವ್ದಾರು ಔಷಧ ಕೊಟ್ಟಿದ್ದು ನೋಡಿರಿ ಇಲ್ಲಿವರೆಗೂ? ಯಾವತ್ತೂ ಇಲ್ಲ. ಅದಕ್ಕಾಗಿ ಹೇಳ್ತಾರೆ ಸಿಂಧಿ ಒಳ್ಳೇದು ಅದು. ಯಾಕಂತಂದರೆ ಅದು ಆಯುರ್ವೇದಿಕ ಗಿಡದಿಂದ ಬರುತ್ತೆ, ಅದಕ್ಕಾಗಿ ಆಯುರ್ವೇದಿಕ. ಅದನ್ನು ಸುಮ್ಮನೆ ಒಳ್ಳೆ ಒಂದು ಗಿಡದ ಸಿಂಧಿ ಕುಡಿದ್ರೆ ಹೊಟ್ಟೆ ಸಾಪಾಗುತ್ತೆ, ಟಿ ಬಿ ಕೂಡ ಹೋಗುತ್ತೆ ಅನ್ನೋ ಒಂದು ವಾಡಿಕೆ ಇದೆ ಮಾತು.
ಹಾಂ
ಇದನ್ನು ನಾನು ಕೇಳಿದ್ದೀನಿ.
ಹಾಂ
ಅದಕ್ಕಾಗಿ ದಯಮಾಡಿ ಕರ್ನಾಟಕದಲ್ಲಿ ಸಿಂಧಿ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಪಕ್ಕದ ತೆಲಂಗಾಣದಲ್ಲಿ ಸ್ಟಾರ್ಟ್ ಚಾಲುವಿದೆ, ಮಹಾರಾಷ್ಟ್ರದಲ್ಲಿ ಚಾಲುವಿದೆ, ಈಗ ಎಲ್ಲ ಕಡೆ ಇದೆ. ಇಲ್ಲಿ ನೀವು ಸಿಂಧಿ ಬಂದ್ ಮಾಡಿವಿ ಅಂತ ಅಂದುಕೊಳ್ತಾ ಇದ್ದೀರ ಅಷ್ಟೇ. ಆದರೆ ಸಿಂಧಿ ಒಳಗೊಳಗೆ ಭಾಳಷ್ಟು ಕಳಪೆ ಸಿಂಧಿ ಮಾರ್ತಾ ಇದ್ದಾರೆ. ಅದನ್ನು ಕುಡಿದು ಭಾಳಷ್ಟು ಜನರು ಹುಚ್ಚರಾಗ್ತಾ ಇದ್ದಾರೆ, ಮೆಂಟಲ್ ಆಗ್ತಾ ಇದ್ದಾರೆ, ನಂತರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಸತ್ತು ಹೋಗ್ತಾ ಇದ್ದಾರೆ, ಭಾಳಷ್ಟು ಜನ ಸತ್ತಿದ್ದಾರೆ.
ಅದು ಔಷಧಿ ಔಷಧಿ ಅಂಡದು.
ಈ ಎಲ್ಲ ಎವಿಡೆನ್ಸ್ ನಮ್ಮ ಹತ್ರ ನಮ್ಮ ಹತ್ರ ಇರುವಂಥ ಕೆಲವು ಜನಗಳೇ ಸತ್ತೋಗಿದ್ದಾರೆ ಈ ಸಿಂಧಿ ಕುಡಿದು.
ಹಾಂ
ಹೋಗ್ತಾ ಹೋಗ್ತಾ ನಡೀತಾ ನಡೀತಾ ಆದಿ ಬಿದ್ದು ಸಾಯ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಸಿಂಧಿ ಏನಾರು ಚಾಲು ಮಾಡಿದ್ದೇ ಆದಲ್ಲಿ ಪಾಪ ಬಡ ಜನರು ಬದುಕೊಳ್ತಾರೆ, ಆರೋಗ್ಯವಂತರಾಗ್ತಾರೆ, ಇನ್ನೊಂದು ಹತ್ತು ರೂಪಾಯಿ ಉಳಿಯುತ್ತೆ, ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಟಂಗಾಗುತ್ತೆ. ದಯಮಾಡಿ ಕರ್ನಾಟಕದಲ್ಲಿ ಸಿಂಧಿ ಚಾಲು ಮಾಡಿ ಅನ್ನೋದು ನಂದೊಂದು ಮನವಿ. ಇದಾದ ನಂತರ ಯಜಮಾನ್ರೆ, ಇದು ಒಂದು ಔಷಧ ಸಿಂಧಿ ಸಿಂಧಿಯಲ್ಲಿ ಕೊಡ್ತೀರಿ, ನಂತರ ಔಷಧದಲ್ಲಿ ಕೊಡ್ತೀರಿ.
ಹಾಂ ಹೌದು ರೀ. ಉಳಿದೋದ್ರೆ ಅಂತಂದರೆ ನಾನು ಯಾವ್ದು ರೋಗ ಅಂದರೆ ಆ ರೋಗಕ್ಕೆ ಪುಡಿ ಮಾಡಿ ಕಾಸಿ ಕೊಡ್ತೀನಿ,
ಹಾಂ, ಅಂದರೆ ಅದು ಇತರ ರೋಗಗಳಿಗೆ ಗಿಡಗಳನ್ನು ತಂದು ಪುಡಿ ಮಾಡಿ ಕೊಡ್ತೀರಿ.
ಪುಡಿ ಮಾಡಿ ಕೊಡ್ತೀನಿ,
ಹಾಂ ಹಾಂ ಈ ಒಂದು ರೋಗಕ್ಕೆ ಸಿಂಧಿಯಲ್ಲಿ ಕೊಡ್ತೀರಿ.
ಶೆಂದಿ ಕೊಡ್ತೀನಿ. ಅದೇ ರೋಗ ಬರ್ತಾವ
ಹಾಂ, ಪರವಾಗಿಲ್ಲ. ಒಂದು ಐದಾರು ರೋಗಕ್ಕೆ
ಅದಕ್ಕೆ
ಶೆಂದಿ ಚಂದದಾಗ ಬರ್ತವೆ.
ಹಾಂ, ಅಂಟ ಅಂಟ ಉಂಟಲ್ಲ. ಈಗ ಈ ಒಂದು ಸಿಂಧಿಯಲ್ಲಿ ಐದು ಗಿಡಗಳನ್ನು ಕಲಿಸಿದ್ದೀರಿ ಅಂತ ಹೇಳಿದಿರಲ್ಲ, ಈ ಐದು ಗಿಡಗಳು ಏನೇನು ಕೆಲಸ ಮಾಡ್ತಾವ?
ಹೌದು ರೀ. ಏನು ಕೆಲಸ ಅಂದರೆ ಮೋಕಾಲು ನೊಪ್ಪಿ, ನಡ್ಮಿ, ಏನನ್ನ ಟೊಂಕ ನೊಪ್ಪಿ, ಏನನ್ನ ಕೈ ಕಾಲು ಏನನ್ನ ಚಲಿತ ಚಲೋ ಇರಬೇಕಂದ್ರೆ ಐದಾರು ರೋಗಕ್ಕೂ ಬರ್ತಾವೆ ಇವು.
ಹಾಂ, ಮೊಳಕಾಲು ನೋವು, ಆ, ಟೊಂಕ ನೋವು, ಹಾಂ ಹಾಂ, ಕೈ ಕಾಲು ಸೆಳೆತ ನೋಗಪ್ಪಣಮ್ಮ. ಹಾಂ ಹಾಂ, ಅಂದರೆ ಈಗ ನೀವು ಏನು ಕೊಡುವಂಥ ಐದು ವಸ್ತುಗಳೇನಿದೆ, ಟೊಂಕ ನೋವು, ಮೊಳಕೈ ನೋವು, ಮತ್ತು ಬೆನ್ನು ನೋವು, ಮೈಕೈ ನೋವು, ನಂತರ ಬಿಳಿ ಮುಟ್ಟು, ಈ ಥರ ಕೆಂಪು ಮುಟ್ಟು ನೋವು ಹೋಗುತ್ತಾ?
ಹಾಂ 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 ಹಾಂ
ಅಂದರೆ ಕೆಲವೊಂದು ಸುಮಾರು ಒಂದು ಐದಾರು ರೋಗಗಳಿಗೆ ಕೆಲಸ ಮಾಡುತ್ತೆ ಇದು, ಒಂದೇ ರೋಗಕ್ಕಂತೇನಿಲ್ಲ.
ಮಾಡ್ತದೆ ಅಂತಿಲ್ಲ.
ಹಾಂ ಹಾಂ ಹಾಂ, ಹಂಗಂತೇಳಿ ಸುಮಾರು ಒಂದು ಐದು ಗಿಡಗಳನ್ನು ಅದರ ಸಿಂಧಿಯಲ್ಲಿ ನೆನೆ ಇಟ್ಟು ನಂತರ ಅದನ್ನು ಕಷಾಯ ಮಾಡಿ ಕು ಕಷಾಯ ಅಲ್ಲ ಕಷಾಯ ಅಲ್ಲ ಅದನ್ನು ತೆಗೆದು ಕುಟ್ಟಿ ಕು ರಸ ತೆಗೆದು ಕುಡಿಸ್ತಾ ಇದ್ದೀರಿ.
ಹಾಂ, ಕಷಾಯ ಮಾ ಅದೇ ರೀ ಕೊಡಿಸ್ತದೆ.
ಇದು ಅದರಲ್ಲಿ ಎಷ್ಟು ದಿನ ನೆನೆ ಇಡ್ತೀರಿ ಸಿಂಧಿಯಲ್ಲಿ?
ಸಿಂಧದಲ್ಲಿ ಮೂರು ದಿನ ಇರಬೇಕು, ಮೂರು ದಿನ ಇರಬೇಕು.
ಮೂರು ದಿನ ನೆನೆ ಇಡಬೇಕು. ಅಂದರೆ ಮೂರು ದಿನ ಮುಂಜಾನೆ ಮು ಅದ ಬರುತ್ತೆ.
ರಸ ಬರ್ತವೆ. ಹಾಂ, ರಸ ಬರ್ದಿದ ಮೇಲೆ ಹಾಕಿದರೆ ಕಂಟ್ರೋಲ್ ಆಗ್ತವೆ.
ಹಾಂ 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 ಹಾಂ, ಅಂದರೆ ಅದು ಗಿಡದ ಸಾರ ಇಳ್ಕದ ನಂತರ ಅದನ್ನು ತೆಗೆದು ಅದು ಕುಡಿಸ್ಬೇಕೇನೋ ಅವರಿಗೆ.
ಹ್ಞೂ ಹಾಂ, ಅದೇ ಕುಡಿಸ್ಬೇಕು. ಕುಡಿಸ್ಬೇಕು ಅಂದರೆ ಕಮ್ಮಿ ಆಗ್ತವೆ, ಇಲ್ಲಾಂದರೆ ಅದು ರಸ ದಿಗಲ್ಲ, ಇಲ್ಲ ಇಳಿಯಲ್ಲ, ಇಳ ಇಳಲ್ಲ.
ಹಾಂ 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 ಹಾಂ, ಇಳಿಯಲ್ಲ, ರಸ ಇಳಿಯಲ್ಲ. ಯಾವಾಗಿಂದ ಅವಾಗೆ ಮಾಡಿದರೆ ರಸ ರಸ ಇಳಿಯಲ್ಲ. ಸುಮಾರು ಒಂದು ಎರಡು ದಿವಸ ಮೂರು ದಿವಸ ನೆನೆ ಇಟ್ಟರೆ ಅದರ ಒಂದು
ಹೆಲ್ತಿಗೆ ಹೆಲ್ತ್ಗೆ
ನೀರು ಇಳ್ಕೊಂತೀವಿ.
ಸಾರಾಂಶ ಇದು ಇಳ್ಕೊಂಡಿರುತ್ತೆ ಇದರಲ್ಲಿ, ಅದು ತೆಗೆದು ಅವ್ರಿಗೆ ಕುಡಿಸ್ಬೇಕು.
ಹಾಂ, ಹೌದು ರೀ,
ಹಾಂ, ಪರವಾಗಿಲ್ಲ, ಒಳ್ಳೆ ವಿಚಾರ ಇದೆಲ್ಲ. ದೊಡ್ಡ ದೊಡ್ಡ ವಿಚಾರನೆ. ಸುಮ್ಮನೆ ಏನೋ ಗಿಡ ತಂದೆ ಹಿಂಗೆ ಅರ್ದು ಕೊಟ್ಟಿವಲ್ಲ, ಎರಡು ದಿವಸ ಮೂರು ದಿವಸ ಮುಂಚೆನೇ ಸೇಂದಿ ತಂದು ಅದನ್ನು ಮಟಿಕೆಯಲ್ಲಿ ನೆನೆ ಇಟ್ಟು ನೆನೆ ಇಟ್ಟು ಅದರ ಒಂದು ಸಾರಾಂಶ ತೆಗೆದು ಕೊಡೋದಂದ್ರೆ ದೊಡ್ಡ ಮಾತೆ.
ಹೌದು ರೀ,
ಇದಾದ ನಂತರ ಕೆಲವರಿಗೆ
ಹೌದು.
ಕಾಮಣಿ ಹಸಿರು ಕಾಮಣಿ ಅಂತ ಅಂತೇಳಿ ಬರುತ್ತೆ, ಎಲ್ಲ ಕೊಡ್ತೀರಾ?
ಹಾಂ, ಎಲ್ಲ ಕೊಡ್ತೀವಿ ರೀ.
ಅದಕ್ಕೆ ಎಷ್ಟು ದಿವಸ ಎಷ್ಟು ದಿವಸ ಕೊಡ್ತೀರಾ ಅದಕ್ಕೆ?
ಎಷ್ಟು ದಿನ ಅಂತೇಳಿ ಅವರು ಕಮ್ಮಿ ಆಗಿದ ಮೇಲೆ ನೋಡಿ ನೋಡಿ ಕಾಸಿ ಕೊಟ್ಟಬೇಕು.
ಹಾಂ
ಅವ್ರಿಗೆ ಹ್ಯಾಂಗೆ ಆಗ್ತದೆ ಹ್ಯಾಂಗಿಲ್ಲ ನೋಡಿ.
ಹಾಂ, ಅಂದರೆ ಈಗ ಒಂದು ಸುಮಾರು ಫಸ್ಟಿಗೆ ಎಷ್ಟು ದಿವ್ಸದಿಂದ ಕೊಡ್ತೀರಿ?
ಫಸ್ಟು ಮೂರು ದಿನ ನಾಲ್ಕು ದಿನ ಕೊಡ್ತೀವಿ.
ಹ್ಞೂ, ಅದು ನೋಡಿ ಕಡಿಮೆ ಆಗೋದೇ ಇಲ್ಲ ಅಂತೇಳಿ
ಕಡಿಮೆ ಆಗದಿದ್ದರೆ ಮಲ್ಲ ಇನ್ನೊಂದು ಗಿಡ ತಂದು ಕಾಸಿ ಮತ್ತಾಗಿ
ಮತ್ತೆ ಮತ್ತೆ ಇನ್ನೊಂದು ಗಿಡ ತಂದು ಕೊಡೋದು. ಅಂದರೆ ಹೆವಿ ಡೋಸ್ ಮೊದಲು ಸ್ವಲ್ಪ ಡೋಸ್ನಲ್ಲಿ ಕೊಟ್ಟಿರ್ತೀರಿ, ಕಡಿಮೆ ಆಗಿಲ್ಲ ಅಂತಂದರೆ ಇನ್ನೊಂದು ಹೆವಿ ಡೋಸ್ ಇರುವಂಥ ಗಿಡ ಅಂತಂದು ಮತ್ತೆ ಕೊಡ್ತೀರಿ.
ಇನ್ನೊಂದು ಮತ್ತೆ ಕೊಡ್ತೀವಿ ಸರ್.
ಓಹೋ ಹೋ, ಹಿಂಗೆ ಮಾಡಿ ಆರಾಮ ಮಾಡ್ತೀರಿ. ಈಗ ಮಕ್ಕಳಾಗಿರಲ್ಲ ಕೆಲವರಿಗೆ, ಮಕ್ಕಳಾಗಿಲ್ಲ, ಮುಟ್ಟು ಮುಟ್ಟು ನೋವು ಆಗ್ತಿರುತ್ತೆ, ಅಂಥವ್ರಿಗೆ ನಾ ಕೊಡ್ತೀರಾ?
ಹೌದು ರೀ, ಹೌದು ರೀ, ಹೌದು. ಹೌದು ರೀ,
ಹಾಂ, ಕೊಟ್ಟಿದ್ದೀರಾ ಇದು ಇದು ಇಲ್ಲಿವರೆಗೂ?
ಕೊಟ್ಟು ಕೊಟ್ಟಿದ್ರಿ.
ಎಷ್ಟು ಜನ ಕೊಟ್ಟಿದ್ದೀರಿ?
ಐವತ್ತು ನೂರು ಆದ
ಮಿನಿಮಮ್ ನೂರು ಜನ ಆಗಿರ್ತಾರೆ ನಿಮ್ಮ ಕೈ ಮೇಲೆ, ಇನ್ನೂ ಹೆಚ್ಚಿಗೆ ಆಗಿರ್ತಾರೆ, ಕಡಿಮೆ ಇಲ್ಲ.
ಮುನ್ನೂರು ಜನ ಕೈಮೆ ಎಕ್ಕಾಗ್ಯದ ಹೆಚ್ಚಾಗ್ಯದ.
ಹಾಂ
ನಮ್ಗೆ ಯಾರು ಬರ ಬರ್ದಿದೆ ನಾವು ಹಾಕ್ತೀನಿ, ಬರಲ್ಲಂದರೆ ನಾನು ಯಾಕೆ ಹಾಕಬೇಕು?
ಹಾಂ ಹಾಂ, ಇನ್ನೊಂದು ಏನಂತಂದ್ರೆ ಅಣ್ಣವ್ರು ಹೇಳೋದು, ನಾನು ಪ್ರಚಾರ ಮಾಡಲ್ರಿ, ಅದಕ್ಕಾಗಿ ನಾನು ಬಂದವ್ರು ಗೊತ್ತಿದ್ದು ತಿಳ್ಕೊಂಡು ಇನ್ನೊಬ್ರ ಬಾಯಿಂದ ಇನ್ನೊಬ್ರಿಗೆ ಗೊತ್ತಿದ್ದು ಗೊತ್ತು ಮಾಡ್ಕೊಂಡು ತಿಳ್ಕೊಂಡು ಬಂದವ್ರಿಗೆ ಮಾತ್ರ ಕೊಟ್ಟಿದ್ದೀನಿ, ನನ್ನ ಹತ್ರ ಎಷ್ಟೇ ಜನರಿಗೆ ಬರಲಿ ಕೊಡ್ತೀನಿ, ಆರಾಮಾಗುತ್ತೆ ಅನ್ನೋದು ಅವರ ಒಂದು ಅಭಿಪ್ರಾಯ.
ಗೊತ್ತಿದ್ದವರೇ ಬರ್ತಾರೆ.
ಪರವಾಗಿಲ್ಲ ಯಜಮಾನ್ರೆ. ಇನ್ನೊಂದು ಇದು ಅಣ್ಣವ್ರಿಗೆ ಸ್ವಲ್ಪ ಕನ್ನಡ ಬರಲ್ಲ, ಅದಕ್ಕಾಗಿ ನಾನು ಡಬ್ಬಿಂಗ್ ಮಾಡ್ತಾ ಇದ್ದೀನಿ, ತಾವು ವೀಕ್ಷಕರು ಗಮನಿಸ್ಕೊಳ್ಳತಕ್ಕದ್ದು.
ಅಂದೆ. ಹ್ಞೂ ಸರ್.
ಆಯ್ತು.
ತದಾದ ಅದಾದ ನಂತರ ಇನ್ನೊಂದು, ಇತ್ತಿತ್ತಲಾಗಿ ಹುಡುಗರಿಗೆ ಹೆಚ್ಚಿಗೆ ತಾಕತ್ತು ಇರಲ್ಲಾಗ್ಯದ.
ಹ್ಞೂ, ಹೌದು ರೀ,
ಹಾಸಿಗೆಯಲ್ಲಿ ಹೋದ್ರ ಪಲ್ಲೆ ಶೀಘ್ರ ಸ್ಖಲನ ಆಗ್ಲಿಕ್ಕತ್ತದ.
ಹೌದು ರೀ.
ಅಂಥದಕ್ಕೆ ಹುಡುಗರಿಗೆ ತಾಕತ್ತು ಬರಲಿಕ್ಕೆ ಏನಾರ ಔಷಧ ಉಪಚಾರ ಮಾಡ್ತೀರಾ ತಾವು?
ಅವ್ರಿಗೆ ಕೊಡ್ತೀನಿ ರೀ, ಕೊಡ್ತೀನಿ.
ಹಾಂ, ಇದೆ. ಅದು ಅವ್ರು ಎಷ್ಟು ದಿನ ತಿನ್ಬೇಕು?
ಅವರು ಒಂದು ವರ್ಷದಾಗ,
ವರ್ಷದಾಗ ಸರಿ ಯಾರು ತಿನ್ಬೇಕು? ಎಷ್ಟು ಎಷ್ಟು ದಿವಸ?
ಒಂದು ವರ್ಷ ಅಂದರೆ ಅವ್ರಿಗೆ ಕಮ್ಮಿ ಆಯಿದ್ರೆ ಮನ ಮನ ಬರೀ ಬಲ ಇದ್ದರೆ ಬಿಟ್ಬೇಕು, ಇಲ್ಲಾಂದರೆ ಉಣಿಬೇಕು.
ಹಾಂ ಹಾಂ ಹ್ಞೂ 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 ಹಾಂ, ಅದು ಎಷ್ಟು ಎಷ್ಟು ದಿವಸ ತಿನ್ಬೇಕು?
ಒಂದು ಒಂದು ವರ್ಷ ತನಕ ತಿನ್ಬೇಕು.
ಹ್ಞೂ,
ಇಲ್ಲ, ಗಿಡ ಎಷ್ಟು ದಿವಸ ತಿನ್ಬೇಕು ಮಾ ಔಷಧ
ಎಷ್ಟ ಒಂದು ತಿಂಗಳೇ ಎರಡು ತಿಂಗ್ಳದಾಗ ಉಣಿ ಕೊಡ್ತೀನಿ,
ಕೊಡ್ತೀರಿ? ಅಂದರೆ ಈಗೇನು ಔಷಧ ಏನಂದರೆ ಅದು ಒಂದು ಪುಡಿ ಮಾಡಿ ಕೊಡ್ತೀರಾ, ಏನು ಮಾಡಿ ಕೊಡ್ತೀರಾ?
ಪುಡಿ ಮಾಡಿ ಕೊಡ್ತೀವಿ.
ಅದು ಒಂದು ತಿಂಗಳು ಎರಡು ತಿಂಗಳ ತನಕ ತಿನ್ಬೇಕು.
ಹ್ಞೂ, ತಿನ್ನಬೇಕು,
ಅಂದಾಗ ಮೊದಲ ಥರ ತಾಕತ್ತು ಬರುತ್ತೆ.
ತಾಕತ್ತು ಬರ್ತದೆ.
ಹಾಂ, ಅಣ್ಣವ್ರು ಏನು
ಒಂದು ವರ್ಷ.
ಬರಲ್ಲ ಬರಲ್ಲ ಅಂತ ವಾಪಸ್ ಬರ್ತಾರಲ್ಲ.
ಹೇಳ್ತಾರೆ ಅಂತಂದರೆ, ಈಗ ಒಂದು ತಿಂಗಳ ಎರಡು ತಿಂಗಳ ತನಕ ಔಷಧ ಕೊಡ್ತಾರಂತದು, ಅದನ್ನು ಸಾಧನೆ ಮಾಡಿದರೆ ಜೀವನ ಪೂರ್ತಿ ಏನಾಗಲ್ಲ, ಆರಾಮಿರ್ತೀರಿ ಅಂತೇಳಿ, ಹೌದಲ್ರಿ?
ಹೌದು ರೀ.
ಹಾಂ, ಓಕೆ.
ತಪ್ಪಿಲ್ಲ.
ಇನ್ನೊಂದು ಯಜಮಾನ್ರೆ, ಕೆಲವ್ರಿಗೆ ಹಲ್ಲು ನೋವು ಇರುತ್ತೆ, ಅದರಲ್ಲಿಂದ ಭಾಳ ಗೋಳಾಡ್ತಿರ್ತಾರೆ.
ಏನು ರೀ? ಹೌದು ರೀ, ಹೌದು ರೀ.
ಅಂಥವ್ರಿಗೆ ಏನಾದರೂ ಔಷಧ ಉಪಚಾರ ಇದೆಯಾ ತಮ್ಮ ಹತ್ರ?
ಕೊಡ್ತೀನಿ ರೀ, ಕೊಡ್ತೀನಿ.
ಕೊಡ್ತೀರಿ? ಎದ ಎದರಲ್ಲಿ ಕೊಡ್ತೀರಿ ತಾವು ಔಷಧ?
ನಾವು ಬಂದು ನಮ್ಮ ಮೇಲೆ ಬಂದರೆ ಗಿಡದಾಗ ಹೋಗಿ ಅವ್ರಿಗೆ ಕೊಡ್ತೀನಿ, ಆವಾಗ ಕೊಡ್ತೀನಿ.
ಹ್ಞೂ ಹಾಂ, ಅಂದ್ರೆ ಗಿಡ ಹರ್ಕೊಂಡು ಬಂದು ಅವಾಗೆ ಹರಿದು ಕೊಡ್ತೀರಿ. ಅದೇನು ಕುಡಿಯೋದ, ಹಲ್ಲಿನಲ್ಲಿ ಇಟ್ಕೊಳ್ಳೋದ? ಹಾಂ, ಅಂದರೆ ಅಣ್ಣವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಔಷಧನ ಅರಿದು ಎಲ್ಲಿ ನೋವಿರುತ್ತೆ ಅಲ್ಲಿ ಇಡಲಿಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಥರ ಎಷ್ಟು ದಿವಸ ಇಟ್ಕೋಬೇಕು?
ಯಾವ ಒಂದು ಹತ್ತು ಇಪ್ಪತ್ತು
ನಿಮಿಷ
ನಿಮಿಷ ಆರಾಮಾಗಿ ಬಿಡುತ್ತೆ.
ನಿಮಿಷದಾಗ ಆರಾಮಾಗಿಬಿಡುತ್ತೆ.
ಮತ್ತೆ ಮತ್ತೆ ವಾಪಸ್ ಬರಲ್ಲ.
ಮತ್ತೆ ಮತ್ತೆ ವಾಪಸ್ ಬರುತ್ತೆ ಏನದು?
ಓ, ಮಲ್ಲ ವಾಪಸ್ ಬರ್ತದೆ ಅಂದರೆ ಮೂರು ನಾಲ್ಕು ದಿನ ಕಂಪಲ್ಗ ಮಾಡ್ಬೇಕು.
ಹಾಂ ಹಾಂ ಹಾಂ, ಹಂಗೆ ಮತ್ತೆ ಬರಲ್ಲ.
ಅದು ಮಾಡಿದ್ರೆ ಮಲ್ಲ ಬರಲ್ಲ, ಮತ್ತೆ ಬರಲ್ಲ.
ಅಂದರೆ ಅಣ್ಣವ್ರು ಏನು ಹೇಳ್ತಾರೆ ಅಂತಂದರೆ, ಅದು ಒಂದೇ ದಿವಸ ಇಟ್ಕೊಂಡ್ರೆ ಬರ್ಬೋದು, ಮೂರು ನಾಲ್ಕು ದಿವಸ ಕಂಟಿನ್ಯೂ ಆಗಿ ಆ ರೀತಿ ಔಷಧ ಉಪಚಾರ ಮಾಡಿದರೆ ನೆಕ್ಸ್ಟ್ ಅಲ್ಲ ಅಂತ ಹೇಳ್ತಾರೆ.
ಹ್ಞೂ,
ಪರವಾಗಿಲ್ಲ. ಈಗ ಔಷಧಿ ಇಟ್ಟಾರ ಅಂತೇಳಿ ಹೆಂಗೆ ತಿಳ್ಕೊಬೇಕು ನಾವು?
ಹಂಗೆ ತಿಳ್ಕೊಬೇಕಂದ್ರೆ ಅವರು ಎನ್ನ ಹೊಟ್ಟೆಗ ಏನಾನ ಮಂದಿರಿದ್ರೆ
ಊಟ ಸೇರಂಗಿಲ್ಲ ಅವರಿಗೆ.
ಹ್ಞೂ
ಅವ್ರಿಗೆ ಊಟ ಹೋಗಲ್ಲ,
ಹ್ಞೂ
ಹಾಂ
ಎನ್ನ ಕುಡಿದ್ರೆ ಬೇಟಿಗೆ ಹೋಗ್ತದ, ತಳ್ಳಿ ಆಗ್ತದ.
ಹ್ಞೂ ಹಾಂ.
ಹ್ಞೂ
ಏಸು ಹಂಗೆ ನೋಡ್ಕೊಂಡು ಕಾಶಿ ಅವ್ರಿಗೆ.
ಹಾಗೆ ಅಣ್ಣವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅದ್ರ ಲಕ್ಷಣಗಳು ಹೆಂಗೆ ತಿಳ್ಕೊಳ್ಬೇಕಂತಂದ್ರೆ, ಅವ್ರಿಗೆ ಊಟ ಸೇರಲ್ಲ,
ಹ್ಞೂ
ಹಾಂ, ಹೌದು, ಹಾಂ
ನಂತರ ಒಣಗೋಗಿರ್ತಾರೆ, ಏನಾರ ಊಟ ಮಾಡ್ರೆ ವಾಂತಿ ಆಗುತ್ತೆ, ಈ ಥರ ಕೆಲವೊಂದು ಲಕ್ಷಣಗಳಿದ್ರೆ ಅದು ಔಷಧಿ ಇಟ್ಟಾರ ಅನ್ನೋದು ಒಂದು ಅದರ ಒಂದು ಲಕ್ಷಣಗಳು ಅಂತ ಹೇಳ್ತಾರೆ.
ಹಾಂ
ಅದಕ್ಕಾಗಿ ಇದಕ್ಕೆ ಉಪಚಾರ ಹೆಂಗೆ ಮಾಡ್ತೀರಿ ತಾವು?
ಹ್ಞೂ, ಮೇಕೆ
ಮೇಕೆ ಹಾಲು, ಮೇಕೆ ಹಾಲಿನಲ್ಲಿ ಔಷಧ ಕೊಡ್ತೀರಿ.
ಮೇಕೆ ಹಾಲು ಕುರಿಗಾಲು. ಹ್ಞೂ
ಔಷಧಿ ಕೊಡ್ತೀವಿ.
ಮೇಕೆ ಹಾಲಿನಲ್ಲಿ ಎಷ್ಟು ಎಷ್ಟು ದಿವಸ ಕೊಡ್ತೀರಿ?
ಒಂದೇ ದಿನಸು, ಒಂದೇ ಪುಟ, ಒಂದೇ ದಿನಸು, ಒಂದೇ ದಿನಸು ಆರಾಮಾಗಿ.
ಒಂದೇ ದಿವಸ, ಒಂದೇ ಟೈಮ್, ಒಂದೇ ದಿವಸ ಆರಾಮಾಗುತ್ತೆ. ಅದೇನು ಉಲ್ಟಿ ಆಗುತ್ತಾ ಅಥವಾ ಹೊಟ್ಟೆಯಲ್ಲೇ ಕರಗಿ ಹೋಗುತ್ತಾ?
ಉಳ್ ಉಲ್ಟಾ ಆಗ್ತದೆ ರೀ, ಉಲ್ಟಾ ಆಗ್ತದೆ.
ಉಲ್ಟಿ ಆಗ್ತದೆ ಒಂದು ಒಂದು ಟೈಮ್. ಯಾವಾಗ ಅಂದರೆ ಬೆಳಗ್ಗೆ ಟೈಮ?
ಮತ್ತೆ ಕಕ
ಉಲ್ಟ ಉಲ್ಟ ಮಾಡಿಸ್ತೀವಿ.
ಹಾಂ, ಉಲ್ಟಿ ಮಾಡಿಸ್ತೀರಿ. ಹಾಂ
ಅವ್ರಿಗೆ ತಿನ್ಲಕ್ಕ ಏನು ನಾಟುಕೋಳಿ ಏನಾನ ಮಟನ್ ಗಿಟನ್ ತಂದು ಕಾಸಿ ಸ್ವಲ್ಪ ಖಾರ ಎಕ್ಕ ಹಾಕ್ಬೇಕಾ, ಉಪ್ಪು ನೂನೆ ಎಕ್ಕ ಜಾಸ್ತಿ ಹಾಕ್ಬೇಡ, ತೊಡೆ ತೊಡೆ ಕಮ್ ಕಮ್ ಮಾಡಿ ಕಾಸಿ ಉಣ್ಬೇಕು ಅವ್ರು.
ಹಾಂ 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 ಅಲ್ಲಿ ಇಲ್ಲೇ ಮಾಡಿಕೊಡ್ತೀರಾ ಅವ್ರ ಮನೆಯಲ್ಲೇನಾ?
ಹಾಂ,
ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಉಲ್ಟಿ ಮಾಡಿಸ್ತೀವಿ, ಉಲ್ಟಿ ಮಾಡಿಸಿದ ದಿವಸ ಉಲ್ಟಿ ಮಾಡಿಸಿದ ದಿವಸ ಏನಾಗುತ್ತೆ ಅಂತಂದ್ರೆ, ಅವತ್ತು ನಾಟುಕೋಳಿ ಅಥವಾ ಆಡಿನ ಮಾಂಸನೋ ತಂದು ಕಡಿಮೆ ಖಾರ ಹಾಕಿ, ಕಡಿಮೆ ಉಪ್ಪು ಹಾಕಿ, ಕಡಿಮೆ ಮೆಣಸು ಹಾಕಿ, ಈ ಥರ ಮಸಾಲೆ ಗಿಸಾಲೆ ಇರದಂತ ಅಂತ ಒಂದು ಅಡುಗೆನ ಆವತ್ತು ಅವರಿಗೆ ಉಣಲಿಕ್ಕೆ ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದು ರೀ, ಹೌದು ರೀ, ಹೌದು.
ಕೆಲವರು ಮಟನ್ ಉಣ ಉಣದವ್ರು ಇರ್ತಾರೆ, ಅಂಥವ್ರಿಗೆ ಏನು ಮಾಡೋದು?
ಅವ್ರಿಗೆ ಏನು ಮಾಡಬೇಕಂದ್ರೆ ಇದು ಚಂದದಾಗ ಒಂದು ಗಿಲಾಸ ತಂದು ಕಾಸಿ ಕುಡಿದ್ರೆ ಕಮ್ಮಿ ಕಮ್ಮಾಗಿತ್ತು.
ಹಾಂ, ಅಂದರೆ ಸಿಂಧಿ ಕುಡಿಸ್ಬೇಕು.
ಚಂದ ಕುಡಿಸ್ಬೇಕು, ತಾಕತ್ಕು ಏನಾದ್ರು ಕೊಟ್ಬೇಕು ಅಷ್ಟು
ಹಾಂ, ಬೇರೆ ಗಿಡಗಳನ್ನು ಕೊಡ್ತೀರಿ. ಹಾಂ, ಮಾಂಸ ತಿನ್ನದವರಿಗೆ ಒಂದು ಬಾಟ್ಲಿ ಅಥವಾ ಒಂದು ಗ್ಲಾಸು ಸಿಂಧಿ ಕೊಡ್ತಾರಂತೆ ಹೊಟ್ಟೆ ತಣ್ಣಗಾಗ್ಲಿಕ್ಕೆ.
ಹ್ಞೂ
ತದನಂತರ ತಾಕತ್ ಬರ್ಲಿಕ್ಕೆ, ಸ್ವರ್ಗ ಹೋಗಿರ್ತಾರಲ್ಲ ಅವರು, ತಾಕತ್ ಬರ್ಲಿಕ್ಕೆ ಬೇರೆ ಒಂದು ಗಿಡ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಅಣ್ಣವರಿಗೆ ಕನ್ನಡ ಬರಲ್ಲ, ಅದಕ್ಕಾಗಿ ಅವರು ಬ ಮಾತಾಡೋದು ನೋಡ್ರಿ ಸಣ್ಣ ವೈದ್ಯರಂತ ಏನು ತಿಳ್ಕೊಬೇಡ್ರಿ. ಅವರು ಭಾಳ ಹಳಿಬರದಾರೆ, ತಾತ ಮುತ್ತಾತಗಳ ಕಾಲದಿಂದ ಬಂದಂಥದವ್ರು ಅದಾರೆ.
ಆಯ್ತು.
ಅಕಸ್ಮಾತ್ ಸಿಂಧಿ ಕೂಡ ಕುಡಿಯದವ್ರು ಇದ್ರೆ ಮಜ್ಜಿಗೆ ಮೊಸರು ಈ ಥರ ತಿನ್ಬಹುದಂತೆ. ಅದಕ್ಕಾಗಿ ದಯಮಾಡಿ ಯಾರಾದರೂ ಇಂಥ ಕಾಯಿಲೆಗಳಿಂದ ಬಳಲ್ತಿದ್ರೆ ಅಣ್ಣನ ಭೇಟಿ ಮಾಡ್ರಿ. ಅವ್ರ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಭೇಟಿ ಮಾಡ್ರಿ. ಭೇಟಿ ಮಾಡದೇ ತರಹದ ರೋಗಗಳಿದ್ರೆ ಎಲ್ಲ ರೋಗಗಳಿಗೆ ಅವ್ರು ಔಷಧ ಉಪಚಾರ ಮಾಡ್ತಾರೆ.
ಹಾಂ,
ದಯಮಾಡಿ ಬಂದು ಅಣ್ಣನ ಕಾಂಟ್ಯಾಕ್ಟ್ ಆಗಿ ಕಡಿಮೆ ಖರ್ಚಿನಲ್ಲಿ, ಅಂದರೆ ನೀವು ಕೊಟ್ಟಿದ್ದೇ ತೊಗೊಳ್ತಾರೆ ಪಾಪ, ಅವರು ಡಿಮ್ಯಾಂಡ್ ಮಾಡಲ್ಲ. ಆ ಥರ ಕಡಿಮೆ ಖರ್ಚಿನಲ್ಲಿ ಬಂದು ತಮ್ಮ ಆರೋಗ್ಯವನ್ನು ಬಲಪಡಿಸ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನೆಲ್ನಿಂದ ಈ ಥರ ಸಾಧಕರು ಯಾರ್ಯಾರಿದ್ದಾರೆ ಅವರಿಗೆ ಸನ್ಮಾನ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದೀವಿ.
ಹೌದು.
ನಮ್ಮ ಕಡೆಯಿಂದ, ನಮ್ಮ ಚಾನೆಲ್ ವತಿಯಿಂದ ಒಂದು ಪ್ರಶಸ್ತಿ ಹಾಗೂ ಅವ್ರಿಗೆ ಸನ್ಮಾನ ಇದೆ. ಬನ್ನಿ, ನಾವು ನೀವು ಎಲ್ಲರೂ ಸೇರಿ ಸನ್ಮಾನ ಮಾಡೋಣ. ಎಲ್ರಿಗೂ ತುಂಬ ಹೃದಯದ ನಮಸ್ಕಾರ, ಧನ್ಯವಾದಗಳು. ನಮಸ್ಕಾರ ಅಣ್ಣವರೇ.
ನಮಸ್ಕಾರ, ನಮಸ್ಕಾರ.
ಬನ್ನಿ ಬನ್ನಿರಿ ಎಲ್ಲ ಬನ್ನಿರಿ, ನಿಮಗೆ ಸುಸ್ವಾಗತ. ತುಂಬು ಹೃದಯದಿ ನಾವು ಕೋರುವುದು ಸ್ವಾಗತ ಸ್ವಾಗತ.